ನೀವು ಯಾವಾಗಲಾದರೂ ಒಂದು ಕೆಲಸವನ್ನು ಶುರು ಮಾಡಲಿಕ್ಕೆ ಪ್ಲ್ಯಾನ್ ಮಾಡಿರ್ತೀರ ಮೈಂಡಲ್ಲಿ. ಸೊ ಆವಾಗ ನಿಮ್ಮ ಮೈಂಡಲ್ಲಿ ತುಂಬ ಕ್ವಶನ್ಗಳು ಓಡಾಡ್ತಾ ಇರುತ್ತೆ. ಅಂದರೆ ಇದು ಸರಿನಾ, ಅದು ಇದು ತಪ್ಪಾಗಬಹುದಾ, ಅಥವಾ ಇದಕ್ಕಿಂತ ನಮಗೆ ಬೆಟರ್ ಐಡಿಯಾ ಯಾವುದಾದ್ರು ಸಿಗ್ಬಹುದಾ ಅಂತ ಹೇಳ್ಕೊಂಡು. ಸೊ ಇದಕ್ಕೆ ಅಂತ ಹೇಳ್ತಾರೆ ಗೈಸ್ Overthinking. So ಈ Overthinking ಅನ್ನೋದು ನೀವು ಮಾಡ್ತಾ ಹೋದರೆ Action ಅನ್ನೋದೇನಾಗುತ್ತೆ ನಮಗೆ ತಗೊಳ್ಳಿಕ್ಕಾಗಲ್ಲ. ಸೊ ಓವರ್ ಥಿಂಕ್ ಕಡಿಮೆ ಮಾಡಿದ್ರೆ ಆ್ಯಕ್ಷನನ್ನು ತಗೊಳ್ಬೋದು, ಮತ್ತು ನಮಗೆ ಏನು ನಾವು ಗುರಿ ಇಟ್ಟಿರ್ತೀವೋ ಅದರದ್ದು ಫಲವನ್ನು ಪಡಿಬೋದು. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ಓವರ್ ಥಿಂಕನ್ನು ಕಂಟ್ರೋಲ್ ಮಾಡಿಕೊಂಡು ಆ್ಯಕ್ಷನ್ಸನ್ನು ಹೇಗೆ ತೆಗೆದುಕೊಳ್ಬಹುದು ಅನ್ನೋದನ್ನು ಡಿಸ್ಕಸ್ ಮಾಡೋಣ. ಸೊ ಗೈಸ್, ವಿಡಿಯೋನ ಕೊನೆ ತನಕ ನೋಡಿ. ಓಕೆ, ಫಸ್ಟ್ ಸ್ಟೆಪ್, ಒಂದು ಹಾಳೆ ಮೇಲೆ ಬರೆಯಿರಿ ಮತ್ತು ಮನಸ್ಸಿಂದ ಹೊರಗಾಕಿ. ಸೊ ಅಂತ ಹೇಳಿದ್ರೆ ನೀವು Overthinking ಏನಿದೆ ಇದು ನಿಮ್ಮ ಮೈಂಡಲ್ಲಿ ತುಂಬ ಓಡುತ್ತೆ. ಸೊ ಹಾಗಾಗಿ ಒಂದು ನೀವು ಅದು ಪೇಪರ್ ಮೇಲೆ ಬರೆದ್ರೆ ಸೊ ನಿಮಗೆ ಕೂಲ್ ಆಗಿರುತ್ತೆ ನಿಮ್ಮ ಮೈಂಡ್ ಕೂಡ. ಮತ್ತೇನಾಗುತ್ತೆ, ನೈಂಟಿ ನೈನ್ ಪರ್ಸೆಂಟ್ ಏನಾಗುತ್ತೆ ಅಂತ ಹೇಳಿದ್ರೆ ನೀವು ಒಂದು ಪೇಪರ್ ಮೇಲೆ ಅದು ನಿಮ್ಮ ಥಾಟ್ಸ್ ಏನಿದೆ ಅದು ಬರೆದ್ರೆ ಸೊ ನಿಮಗೆ ಅಷ್ಟು ಆ ಪ್ರಾಬ್ಲಮ್ ಏನಿರುತ್ತೆ ಅದು ಅಷ್ಟು ದೊಡ್ಡಂತ ಅನಿಸೋದೇ ಇಲ್ಲ. ಸೊ ಎಕ್ಸಾಂಪಲ್ ಈಗ ನಿಮ್ಮ ಬಿಸ್ನೆಸ್ ಐಡಿಯಾ ಆಗಲಿ ಅಥವಾ ನಿಮ್ಮ ಕನ್ಫ್ಯೂಷನ್ಸ್ಗಳಾಗಲಿ ಏನು ಓಡ್ ಓಡ್ತಾ ಇರುತ್ತೆ ನಿಮ್ಮ ಮೈಂಡಲ್ಲಿ. ಸೊ ಅದನ್ನು ಏನು ಮಾಡಿ ಪೇಪರ್ ಮೇಲೆ ಬರೀರಿ. ಆವಾಗ ನಿಮಗೆ ಎಲ್ಲವೂ ಕೂಡ ಅದೇನು ಏನು ಸ್ಟೆಪ್ಸ್ ಇದೆ ನಿಮ್ಮದು ಅದು ಈಸಿಯಾಗಿ ಕಾಣುತ್ತೆ ನಿಮಗೆ. ಸೊ ಇದನ್ನು ಟ್ರೈ ಮಾಡಿ. Second step, two minute rule. ಇದನ್ನು ಫಾಲೋ ಮಾಡಿ ಗೈಸ್. ಅಂದರೆ ನೀವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಎರಡು ನಿಮಿಷದಲ್ಲಿ ಶುರು ಮಾಡ್ಬೋದು. ಅಂದರೆ ತಕ್ಷಣ ಮಾಡಿ, do it now. ಹೀಗೆ ಮಾಡೋದ್ರಿಂದ ನಿಮಗೆ Overthinking ಅನ್ನೋದು ಅವಾಯ್ಡ್ ಆಗುತ್ತೆ ಮತ್ತು ನಿಮ್ಮ ಮೈಂಡ್ಗೆ ಸಿಗ್ನಲ್ ಹೋಗುತ್ತೆ ತಕ್ಷಣ. ಆವಾಗ ಸಿಗ್ನಲ್ ಹೋಗಿದ ತಕ್ಷಣ ನೀವೇನು ಮಾಡ್ತೀರಾ, ಆ್ಯಕ್ಷನ್ಸನ್ನು ಕೈಗೊಳ್ತೀರಾ. ಈಗ ಎಕ್ಸಾಂಪಲಿಗೆ ನೀವು ಮೂಡಿಲ್ಲ ನಿಮಗೆ ಓದಲಿಕ್ಕೆ, ಸೊ ನಿಮಗೆ ಒಂದು ಓದಬೇಕಂತ ಹೇಳಿದ್ರೆ ಎರಡು ನಿಮಿಷ ಬುಕ್ ಓಪನ್ ಮಾಡಿ ಹಾಗೆ ಕಂಟಿನ್ಯೂಸ್ ಇಡಿ. ಆ ತಕ್ಷಣ ನಿಮ್ಗೇನಾಗುತ್ತೆ, ನೀವು ಕಂಟಿನ್ಯೂಸ್ ಆಗಿ ಅದರಲ್ಲಿ ಓದ್ಲಿಕ್ಕೆ ಶುರು ಮಾಡ್ತೀರಾ. ಸೊ ಗೈಸ್, ಟ್ರೈ ಮಾಡಿ ನೋಡಿ ಇದು. ಇನ್ನು ಸ್ಟೆಪ್ ನಂಬರ್ ತ್ರೀ, ಪರ್ಫೆಕ್ಟ್ ಆಗಿರ್ಬೇಕು ಅನ್ನೋದು ಅಂತ ಭಯವನ್ನು ಬಿಟ್ಟುಬಿಡಿ. ಯಾಕಂತ ಹೇಳಿದ್ರೆ ನೀವು ಯಾವುದಾದ್ರು ಒಂದು ಕೆಲಸವನ್ನು ಮಾಡ್ಲಿಕ್ಕೆ ಶುರು ಮಾಡ್ತೀರಾ ಅಂದರೆ ಅಂದ್ಕೊಂಡಿರ್ತೀರಾ ಮಾಡಬೇಕು ಅಂತ ಹೇಳಿ, ಅದರಲ್ಲಿ ಏನು ಹುಡುಕ್ತಾ ಇರ್ತೀರಾ ಪರ್ಫೆಕ್ಟ್ ಆಗಬೇಕು ಕೆಲಸ ಅಂತ ಹೇಳಿ ಅಂದ್ಕೊಂಡಿರ್ತೀರ. ಮೇನ್ ಕಾರಣ ಆಗಿರುತ್ತೆ Overthinking ಅನ್ನೋದಕ್ಕೆ. ಸೊ ನೀವು ಸ್ಟಾ ಪರ್ಫೆಕ್ಟ್ ಆಗೋ ಆಗಲಿ ಇದು ಅಂತ ಹೇಳೋ ಹೇಳೋಕ್ಕಿಂತ ಮುಂಚೆ ಇದನ್ನು ಸ್ಟಾರ್ಟ್ ಮಾಡಿ ನೀವು. ಅಂದರೆ ಸ್ಟಾರ್ಟ್ ಮಾಡಿದರೆ ನಿಮಗೆ ಪ್ರಾಕ್ಟೀಸ್ ಆಗುತ್ತೆ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಇದರಿಂದ ಏನಾಗುತ್ತೆ ನಿಮಗೆ ಆವಾಗ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಪರ್ಫೆಕ್ಟ್ ಆಗ್ತಾ ಹೋಗುತ್ತೆ. ಸೊ ಇದು ಸ್ಟಾರ್ಟ್ ಮಾಡೋದು ಮೇನ್ ಆಗಿರುತ್ತೆ. ಅಂದರೆ ಎಕ್ಸಾಂಪಲಿಗೆ ಈಗ ಹೇಳಬೇಕಂತ ಹೇಳಿದ್ರೆ ನೀವು ಒಂದು ವಿಡಿಯೋನ ಶೂಟ್ ಮಾಡ್ತೀರಾ ಅಂತ ಅಂದ್ಕೊಳ್ಳಿ. ಆವಾಗ ನೀವು ಅಂದ್ಕೊಳ್ತೀರಾ ಪರ್ಫೆಕ್ಟ್ ಲೈಟ್ ಇರಲಿ ನನ್ನ ಹತ್ರ, ಪರ್ಫೆಕ್ಟ್ ಸ್ಕ್ರಿಪ್ಟ್ ಇರಲಿ, ಇದು ಹೀಗಿರಲಿ ಅಂತ ಹೇಳಿ ನೀವು ಅಂದ್ಕೊಳ್ಳೋಕ್ಕಿಂತ ಇದ್ದಿದ್ರಲ್ಲೇ ನೀವು ಒಂದು ಹೇಗೆ ಮೈಕ್ ಇದೆ, ಯಾವ ರೀತಿ ಇದೆ ನಿಮ್ಮ ಹತ್ರ ಸೆಟಪ್, ಅದೇ ರೀತಿ ನೀವು ಮ ಕಂಟಿನ್ಯೂಸ್ ಕೆಲಸನೂ ಮಾಡ್ತಾ ಹೋದರೆ ಸೊ ನಿಮಗೆ ಏನಾಗ್ತದೆ, ಆ್ಯಕ್ಷನ್ಸ್ ಅನ್ನೋದು ಕೈಗೊಳ್ತಾ ಹೋದರೆ ಅಲ್ಲಿ ನೀವು ಅಂದ್ಕೊಂಡಿರ್ ಏನು ಅಂದ್ಕೊಂಡಿರ್ತೀರ ಅದಕ್ಕೆ ನೀವು ಹೋಗಿರ್. ಸಕ್ಸಸ್ ಯಾವಾಗಲೂ done is better than perfect ಅನ್ನೋದರಲ್ಲಿ ಮಾತ್ರ ಇರುತ್ತೆ. ಸೊ ಗೈಸ್, ಇದನ್ನು ಟ್ರೈ ಮಾಡಿ. ಸ್ಟೆಪ್ ನಂಬರ್ ಫೋರ್, ಸಮಯವನ್ನು ನಿಗದಿಪಡಿಸಿ. Set deadlines. ಅಂದರೆ ಇದು ನೀವು ಟೈಮನ್ನು ನಿಮಗೆ ಸೆಟ್ ಮಾಡಿಲ್ಲ ಅಂತ ಹೇಳಿದರೆ ನೀವು ನಿಮ್ಮ ಓ ಈ ಮೈಂಡ್ ಅನ್ನೋದೇನಿದೆ ಇದು ಓವರ್ ಥಿಂಕನ್ನು ಮಾಡ್ತಾ ಇರುತ್ತೆ. ಸೊ ಹಾಗಾಗಿ ನೀವು ಡೆಡ್ಲೈನನ್ನು ಸೆಟ್ ಮಾಡಿದರೆ ಏನಾಗುತ್ತೆ, ನಿಮ್ಮ ಆ್ಯಕ್ಷನ್ಸ್ ಕೂಡ ಮುಂದುವರಿಯುತ್ತೆ. ಎಕ್ಸಾಂಪಲ್ಗೆ ನೀವು ಯಾವುದಾದ್ರೂ ಒಂದು ಕೆಲಸ ತರ್ಟಿ ಮಿನಿಟ್ಸಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಳ್ಳಿ. ಸೊ ನಿಮ್ಗೆ ಏನಾಗುತ್ತೆ, ಆ ಬ್ರೈನ್ ಅನ್ನೋದು ತಕ್ಷಣ ಆ್ಯಕ್ಷನ್ಗೆ ಜಂಪ್ ಆಗುತ್ತೆ. ಸೊ ಈ ರೀತಿ ಓವರ್ ಥಿಂಕನ್ನು ಕಂಟ್ರೋಲ್ ಮಾಡ್ಬೋದು guys. Step number five, what if ಅನ್ನೋದು ವೈ ನಾಟ್ಗೆ ಬದಲಿಸಿ. ಅನ್ ಅಂದರೆ ಈ ಓವರ್ ಥಿಂಕ್ ಅನ್ನೋದೇನು ಮೈಂಡ್ ಇದೆ ಇದು what if I fail ಅನ್ನೋದ್ರಲ್ಲೇ ಇರುತ್ತೆ. ಪಾಸಿಟಿವ್ ಮೈಂಡ್ ಏನಿರುತ್ತೆ why I not try ಅನ್ನೋದ್ರಲ್ಲೇ ಇರುತ್ತೆ. ಸೊ ಈ ಮೈಂಡ್ ಸೆಟ್ ಶಿಫ್ಟ್ ಆದರೆ ನಿಮಗೆ ಆ್ಯಕ್ಷನ್ಸ್ ನ್ಯಾಚುರಲಾಗಿ ಬರುತ್ತೆ. ಸೊ ಈ ಫೇಲ್ಯೂರ್ಸ್ ಏನಿದೆ ಇದು ನಿಮಗೆ ಎಕ್ಸ್ಪೀರಿಯನ್ಸ್ ಮತ್ತು ಗ್ರೋತ್ ಕೂಡ ಹೆಲ್ಪ್ ಮಾಡುತ್ತೆ. ಸೊ ಇದನ್ನು ಈ ರೀತಿ ಈ ಸ್ಟೆಪ್ಸ್ಗಳನ್ನು ಫಾಲೋ ಮಾಡ್ತಾ ನಮ್ಮ ಈ Overthinking ಏನಿದೆ ಸೊ ಗೈಸ್ ಕಂಟ್ರೋಲ್ ಮಾಡ್ತಾ ಹೋಗ್ಬೋದು. ಈ Overthinking ಅನ್ನೋದೇನಿದೆ ಇದು ಮೈಂಡ್ನಲ್ಲಿ ಕೆಲಸನ ಮಾಡೋದಿಲ್ಲ ಸರಿ, ಇದು ಬರೀ ಕನ್ಫ್ಯೂಷನ್ನೇ ಕ್ರಿಯೇಟ್ ಮಾಡುತ್ತೆ. ಸೊ ಇದನ್ನು ಆ್ಯಕ್ಷನ್ಸ್ ತೊಗೊಂಡ್ರೆ ಮಾತ್ರ ಒಂದು ನಾವು ಏನಾದರೂ ಪ್ರಾಬ್ಲಮ್ ಇದ್ದರೆ ಸೊಲ್ಯೂಷನ್ ಆಗುತ್ತೆ, ಸೊ ಸೊಲ್ಯೂಷನ್ ಸಿಗುತ್ತೆ. ಸೊ ಹಾಗಾಗಿ ಬರೆಯಿರಿ, ಟೂ ಮಿನಿಟ್ಸ್ ರೂಲ್ನ ಫಾಲೋ ಅಪ್ಲೈ ಮಾಡಿ, ಹಾಗೇ ಪರ್ಫೆಕ್ಷನ್ ಅನ್ನೋದು ಬಿಟ್ಟುಬಿಡಿ, ಡೆಡ್ಲೈನ್ಸನ್ನು ಹಾಕ್ಕೊಳ್ಳಿ, ಮತ್ತು why not ಅಂತ ಹೇಳಿ ಟ್ರೈ ಮಾಡಿ. Remember this lines, overthinking kills dreams, actions builds your success. So guys, video useful ಅನಿಸಿದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ತರಹ ಒಳ್ಳೆಯ ಮೋಟಿವೇಶನ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you guys.